Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾವು ಹಣಕ್ಕೋಸ್ಕರ ತುಂಬಾ ಕಷ್ಟಪಡ್ತೀವಿ ಅಲ್ವಾ? ನಾವು ನಮಗೆ ದುಡ್ಡಿಲ್ಲ ಅಂತಂದರೆ ನಮ್ಮ ಜೀವನ ಸರಾಗವಾಗಿ ನಡೆಯೋದೇ ಇಲ್ಲ ಅಂತಲೇ ಹೇಳ್ಬೋದು. ನಮಗೆ ದುಡ್ಡು ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನಾವು ದುಡ್ಡುಗೋಸ್ಕರ ನಾವು ಊರಿಂದ ಊರಿಗೆಲ್ಲ ಹೋಗಿ ನಾವು ಕಷ್ಟಪಟ್ಟು ದುಡಿತೀವಿ. ಆದರೆ ಬಂದಂಥ ದುಡ್ಡು ನಮ್ಮ ಕೈಲಿ ಉಳಿಲಿಲ್ಲ ಅಂತ ಅಂದರೆ ನಾವು ದುಡ್ದಿದ್ದಕ್ಕೆ ಏನು ಸಾರ್ಥಕ ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಆಲ್ರೆಡಿ ಟಾಪಿಕ್ ನೋಡಿದ್ದೀರಾ ಅಲ್ವಾ? ಯಾವೊಂದು ಟಾಪಿಕ್ ತಂದಿದ್ದೀನಿ, ಯಾವೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುವಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆಯ ದಿನ ಶುಕ್ರವಾರ ಇದೆ. ಶುಕ್ರವಾರ ಏಕಾದಶಿ ಬಂದಿದೆ. ಶುಕ್ರವಾರ ಏಕಾದಶಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಏಕಾದಶಿ ದಿನ ನೀವು ಹಣನ ನಾವು ಮ್ಯಾಗ್ನೆಟ್ ಅಂತ ಎಳಿಬೇಕು, ಹಣನ ಆಕರ್ಷಣೆ ಮಾಡಬೇಕು, ಹಣದ ಹರಿವು ನಮ್ಮ ಮನೇಲಿ ಹೆಚ್ಚಾಗಿರಬೇಕು, ಅಂದರೆ ಸದಾ ಇರಬೇಕು. ನಾವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಬೇಕು, ಅಂದರೆ ಖರ್ಚೆಲ್ಲ ಕಡಿಮೆ ಆಗಿ ಕೈಯಲ್ಲಿ ಉಳಿಬೇಕು ಅಂತಂದರೆ ನಮಗೆ ಸದಾ ನಮ್ಮ ಪರ್ಸ್ನಲ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು ಹಣ ತುಂಬಿ ತುಳುಕಬೇಕು. ಒಂದು ಕಡೆ ಖರ್ಚಾದ್ರೂ ಸಹ ಯಾವುದೋ ಒಂದು ಮುಖಾಂತರವಾಗಿ ದುಡ್ಡು ನಮ್ಮನ್ನು ಸೆಳ್ಕೊಂಡು ಬರಬೇಕು, ಅಂದರೆ ಹಣ ಆಕರ್ಷಣೆ ಆಗಿ ನಮ್ಮ ಪರ್ಸ್ಗೆ ಬಂದು ಸೇರಬೇಕು. ಹಾಗಾದರೆ ಈ ಈ ಥರ ಹಣ ಆಕರ್ಷಣೆ ಆಗಬೇಕು ಅಂತಂದರೆ ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಒಂದು ಟಿಪ್ಸು ನಿಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗಿಲ್ಲಿ ನಾಳೆ ಶುಕ್ರವಾರ ಏಕಾದಶಿ ಇದೆ. ನಾಳೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣ ಯಾವ ರೀತಿ ಅಟ್ರಾಕ್ಷನ್ ಆಗುತ್ತೆ, ಯಾವ ರೀತಿ ಹಣ ಬರುತ್ತೆ ಅಂತ ಅಂದ್ರೆ ಅನ್ನೋದನ್ನ ನಾನು ಹೇಳೋದು ಬೇಡ. ಒಂದ್ಸಲ ಮಾಡಿ ನೀವೇ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಾನು ಇದನ್ನು ಮಾಡಿದ್ದೀನಿ, ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಪ್ರತಿಯೊಬ್ಬರಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್. ಹಾಗಾಗಿ ಆದರೆ ನಾಳೆ ನಾವು ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಪರ್ಸ್ನಲ್ಲಾಗಿರ್ಬೋದು, ಯಾವ ಒಂದು ವಸ್ತುವನ್ನು ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಹತ್ರ ಬರ್ತಾರೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ಹಣ ನಮ್ಮ ಹತ್ರ ಬರುತ್ತೆ ಅಂತ ಅನ್ನೋದಕ್ಕೆ ನೋಡಿ ನಾನು ನಿಮಗೆ ಇಲ್ಲಿ ಒಂದು ವಸ್ತುವನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಚಕ್ಕೆ. ಚಕ್ಕೆ ಯಾರ ಮನೇಲಿ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಸಹ ಚಕ್ಕೆ ಅಂತ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಅಡುಗೆ ಮನೆಗೆ ಹೋದರೆ ನಮಗೆ ಚಕ್ಕೆ, ಲವಂಗ ಆಗಿರ್ಬೋದು, ಮಸಾಲ ಪದಾರ್ಥಗಳಲ್ಲಿ ಮುಖ್ಯವಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪದಾರ್ಥ ಇದು ಅಂತಲೇ ಹೇಳ್ಬೋದು. ಚಕ್ಕೆ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ ಅಲ್ವಾ? ಅದ್ರ ಜೊತೆಗೆ ಇಲ್ಲಿ ನಾನು ನೋಡಿ ನಿಮ್ಗೆ ಇಲ್ಲಿ ಒಂದು ಗಂಟನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಗಂಟನ್ನ ತೋರಿಸ್ತಾ ಇದ್ದೀನಿ. ಇದು ಯಾವ ಗಂಟು ಅಂತಂದರೆ ಅರಿಶಿಣದ ಗಂಟು ಅಂತಲೇ ಹೇಳ್ಬೋದು. ಈ ಎರಡರಲ್ಲಿ ಒಂದು ವಸ್ತುವನ್ನು ಜೊತೆಗೆ ಇನ್ನೂ ಹಲವಾರು ಪದಾರ್ಥಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಎಲ್ಲ ಪದಾರ್ಥಗಳಲ್ಲಿ ಒಂದನ್ನು ಮಾತ್ರ ಬಳಸ್ಕೊಂಡು, ಅಂದರೆ ಒಂದನ್ನು ಅಂತಂದರೆ ನಾನು ಇಲ್ಲೇ ಟಾಪಿಕಲ್ಲಿ ಹೇಳ್ತಾ ಇದ್ದೀನಿ, ಒಂದೇ ಒಂದು ಅಂತಂದರೆ ಈ ಚಕ್ಕೆನ ಬಳಸ್ಕೊಂಡು ಯಾವ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಹಣನ ಅಟ್ರಾಕ್ಷನ್ ಮಾಡೋದು, ಹಣ ಇದನ್ನ ಮಾಡೋದ್ರಿಂದ ನಮಗೆ ಹಣ ಮ್ಯಾಗ್ನೆಟ್ ಅಂತ ಎಳೆಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಅಂದರೆ ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಈ ಚಕ್ಕೆ ಒಂದೇ ಒಂದು ವಸ್ತುವನ್ನ ನೀವು ಇಟ್ಕೊಂಡು ನೀವು ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆಕರ್ಷಿತಳಾಗ್ತಾಳೆ, ಮಾತೆ ಮಹಾಲಕ್ಷ್ಮಿ ಸದಾ ನಿಮ್ಮ ಕೈಲಿ ಇರ್ತಾಳೆ, ನಿಮ್ಮಲ್ಲಿ ಇರುವಂಥ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ? ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದು, ಇದನ್ನ ನಾವು ಚಕ್ಕೆನ ಬಳಸ್ಕೊಂಡು ಯಾವ ಒಂದು ಸಮಯದಲ್ಲಿ ಯಾವ ರೀತಿ ಇದನ್ನ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಚಕ್ಕೆನ ಬಳಸ್ಕೊಂಡು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಹತ್ರ ಸೆಳ್ಕೊಳ್ಳೋದು, ಸದಾ ಕಾಲ ನಮ್ಮಲ್ಲಿ ದುಡ್ದಂಥ ದುಡ್ಡು ಸದಾ ನಮ್ಮಲ್ಲೇ ಇರಬೇಕು, ಆ ರೀತಿ ಮಾಡ್ಕೊಳ್ಳೋದು, ನಮ್ಮ ಮನೆಯಲ್ಲಿ ಹಣದ ಹರಿವನ್ನು ಹೆಚ್ಚಿಸ್ಕೊಳ್ಳೋದು, ಹಣವನ್ನು ನಾವು ಮ್ಯಾಗ್ನೆಟ್ ಅಂತ ಯಾವ ರೀತಿ ಸೆಳೆಯೋದು ಅಂತ ಅನ್ನೋದನ್ನ ಈ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಆ ಫ್ರೆಂಡ್ಸ್, ಜೀವನದಲ್ಲಿ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋದು ಯಾವ್ದು ಹೇಳಿ? ಹಣ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನ ಜೀವನ ಸರಾಗವಾಗಿ ನಡಿಬೇಕು, ನಾವು ತುಂಬ ಸಂತೋಷವಾಗಿ ಒಂದು ನೆಮ್ಮದಿ ಸುಖಕರವಾದಂಥ ಜೀವನವನ್ನು ಮಾಡಬೇಕು ನಾವು ಅಂತಂದರೆ ಮನುಷ್ಯನಿಗೆ ಹಣನೇ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ಹಣನೂ ಇರಬೇಕು, ಜೊತೆಗೆ ಆರೋಗ್ಯನೂ ಇರಬೇಕು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ಬೆಳಿಗ್ಗೆ ಎದ್ದಾಗಿಂದನೂ ಸಹ ಹಾಲು ತಗೊಂಡು ಬರೋಕ್ಕೂ ಸಹ ನಮಗೆ ದುಡ್ಡು ಬೇಕು, ಅದ್ರ ಜೊತೆಗೆ ನಾವು ಹಾಕುವಂತಹ ಪಾದರಕ್ಷೆಯ ತನಕನೂ ಸಹ ನಮಗೆ ದುಡ್ಡು ಬೇಕು. ಹಾಗಾಗಿ ಹಣದ ಮಹತ್ವ ತುಂಬಾ ಇದೆ ಅಂತಲೇ ಹೇಳ್ಬೋದು. ಮನುಷ್ಯನ ಗುಣ ನಡತೆ ಎಷ್ಟೇ ಚ ಅಂದರೆ ಚೆನ್ನಾಗಿರಲಿ, ಆದರೆ ಸಾರಿ ಮನುಷ್ಯನ ಗುಣನಡತೆ ಎಷ್ಟೇ ಚೆನ್ನಾಗಿದ್ರೂ ಸಹ ಆತನು ಹೃದಯ ಆತನು ಹೃದಯದಿಂದ ಎಷ್ಟೇ ಶ್ರೀಮಂತನಾಗಿದ್ರೂ ಸಹ ಸಮಾಜ ಅಳೆಯುವುದು ಯಾವುದರಿಂದ ಹೇಳಿ? ದುಡ್ಡಿನಿಂದ ಮಾತ್ರ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ದುಡ್ಡು ಅಂತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಅಲ್ವಾ? ಇದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ? ದುಡ್ಡಿಲ್ಲ ಅಂತಂದರೆ ಯಾವ ಒಂದು ಕೆಲಸ ಕಾರ್ಯಗಳು ಸಹ ನಡೆಯಲ್ಲ ಅಂತಲೇ ಹೇಳ್ಬೋದು. ಅದೇ ಕೈಯಲ್ಲಿ ದುಡ್ಡಿದೆ ಅಂತಂದರೆ ಎಲ್ಲ ಕೆಲಸ ಕಾರ್ಯಗಳು ಪಟ್ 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 ಅಂತ ಆಗೋಗುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ದುಡ್ಡು ಮಾಡಬೇಕು, ಹಣ ಮಾಡಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂಥ, ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ನಮ್ಮ ಎಲ್ಲ ಗೃಹಿಣಿಯರು ಸಮ ನಮ್ಮ ಮನೆಯಲ್ಲಿ ಅಂದರೆ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಗೃಹಿಣಿಯರು ಸಹ ಇದನ್ನ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಮುಕ್ತಿ ಪಡ್ಕೋಬೋದು. ಮಾತೆ ಮಹಾಲಕ್ಷ್ಮಿನ ನಾವು ಹೋಲಿಸ್ಕೋಬೋದು. ಮಾತೆ ಮಹಾಲಕ್ಷ್ಮಿನ ಹೋಲಿಸ್ಕೊಂಡು ನಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನಾವೇನೇ ಅದಕ್ಕೆ ಅಂದರೆ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಇಂಥ ಎಲ್ಲ ಸಮಸ್ಯೆಗಳನ್ನು ನಾವೇ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ನಾನು ತಂದಿರುವಂತಹ ಈ ಆಲ್ರೆಡಿ ಈ ಒಂದು ರೆಮಿಡಿ ಏನು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಈ ರೆಮಿಡಿನ ನಾವು ಬ ಮಾಡೋದ್ರಿಂದ, ಅಂದರೆ ನಾಳೆ ಶುಕ್ರವಾರ ಏಕಾದಶಿ ದಿನ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ನೀವು ದುಡಿದಂತಹ ದುಡ್ಡು ಉಳಿಯುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭಾಂಶ ನೋಡ್ತೀರಾ, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ಜೊತೆಗೆ ಪ್ರತಿಯೊಬ್ಬರ ಒಂದು ಜೀವನದಲ್ಲಿನೂ ಸಹ ದುಡ್ಡು ಅಂತ ಅನ್ನೋದು ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ನೀವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಲದ ಒಂದು ಹೊರೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಾವು ನೋಡೋದಾದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರ ಹೆಣ್ಮಕ್ಳ ಹತ್ರ ಆಗಿರ್ಬೋದು, ಇಲ್ಲ ಗಂಡು ಮಕ್ಳು ಆಗಿರ್ಬೋದು, ಪರ್ಸು ವ್ಯಾನಿಟಿ ಬ್ಯಾಗು ಅಂತ ಅನ್ನೋದು ಇದ್ದೇ ಇರುತ್ತೆ. ಆಲ್ರೆಡಿ ನಮ್ಮ ಗಂಡು ಮಕ್ಳ ಹತ್ರ ಪರ್ಸ್ ಇರುತ್ತೆ, ಅದೇ ನಮ್ಮ ಹೆಣ್ಮಕ್ಳ ಹತ್ರ ವ್ಯಾನಿಟಿ ಬ್ಯಾಗ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ನಮ್ಮ ಅಂದರೆ ಈ ಒಂದು ರೆಮಿಡಿನ ನೀವು ಗಂಡು ಮಕ್ಕಳು ಸಹ ಮಾಡ್ಕೋಬೋದು, ಹೆಣ್ಮಕ್ಳು ಸಹ ಇದನ್ನ ಮಾಡ್ಕೋಬೋದು. ಇದಕ್ಕೆ ಇದನ್ನ ಯಾರು ಬೇಕಾದ್ರೂ ಸಹ ಮಾಡ್ಕೋಬೋದು. ಆದರೆ ಹಣವನ್ನು ಇದು ಮ್ಯಾಗ್ನೆಟ್ ಅಂತ ಎಳೆಯುವಂಥ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಾವು ನೋಡೋದಾದರೆ ನಿಮ್ಮ ಹತ್ರ ವ್ಯಾನಿಟಿ ಬ್ಯಾಗು ಅದಾಗಲಿ ಪರ್ಸ್ ಆಗಲಿ ಇದ್ದೇ ಇರುತ್ತೆ ಅಲ್ವಾ? ಆ ವ್ಯಾನಿಟಿ ಬ್ಯಾಗು ಪರ್ಸ್ನಲ್ಲಿ ನೀವು ಹಲವಾರು ವಸ್ತುಗಳನ್ನ ಇಟ್ಕೊಂಡಿರ್ತೀರ. ನೀವು ಹಣ ಇಟ್ಕೊಂಡಿರ್ತೀರಾ, ಇಲ್ಲ ಡೆಬಿಟ್ ಕಾರ್ಡ್ ಇಟ್ಕೊಂಡಿರ್ತೀರಾ, ಇಲ್ಲ ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿರ್ತೀರಾ, ಮತ್ತು ಮನೆಯಲ್ಲಿರುವಂತಹ ಕರೆಂಟ್ ಬಿಲ್ ಆಗಿರ್ಬೋದು, ಇಲ್ಲ ಯಾರಿಗಾರು ದುಡ್ಡು ಕೊಡಬೇಕಾಗಿದ್ರೆ ಆ ಒಂದು ಲೆಕ್ಕಾಚಾರನ ಬರೆದು ಇಟ್ಕೊಂಡಿರೋದಾಗಿರ್ಬೋದು, ಚೇಂಜ್ ಇಟ್ಕೊಂಡಿರೋದಾಗಿರ್ಬೋದು, ಇಲ್ಲ ದುಡ್ಡನ್ನ ಆಕರ್ಷಣೆ ಮಾಡಲಿ ಅಂತ ಕೆಲವರು ಸಣ್ಣ ಪುಟ್ಟ ವಸ್ತುಗಳನ್ನು ಸಹ ಇಟ್ಕೊಂಡಿರ್ತಾರೆ. ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ಕೊಡುವಂಥ ಹೂನು ಸಹ ನೀವು ಇಟ್ಕೊಂಡಿರ್ತೀರಾ. ಅದ್ರ ಜೊತೆಗೆ ನೀವು ಮಾತೆ ಮಹಾಲಕ್ಷ್ಮಿ ಫೋಟೋನು ಸಹ ಕೆಲವರು ಇಟ್ಕೊಂಡಿರ್ತಾರೆ. ಇದು ಒಂದೇ ಅಲ್ಲ ಫ್ರೆಂಡ್ಸ್, ಅದ್ರ ಜೊತೆಗೆ ಫ್ಯಾಮಿಲಿ ಫ್ಯಾಮಿಲಿಯಲ್ಲಿರುವಂಥ ಸದಸ್ಯರ ಫೋಟೋಸ್ಗಳನ್ನು ಸಹ ಇಟ್ಕೊಂಡಿರ್ತಾರೆ. ಆದರೆ ಇಲ್ಲೇ ನೀವು ಮಾಡುವಂಥ ತಪ್ಪು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಾವು ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಪರ್ಸ್ನಲ್ಲಾಗಿರ್ಬೋದು, ಅಂದರೆ ಪಾಕೆಟಲ್ಲಾಗಿರ್ಬೋದು, ಕೆಲವು ವಸ್ತುಗಳನ್ನ ಮಾತ್ರ ನಾವು ಇಟ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವೊಂದು ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದ ನಮಗೆ ನೆಗೆಟಿವ್ ಅಂಶನೇ ತುಂಬುತ್ತೆ, ಪಾಸಿಟಿವ್ ಅನ್ನೋದು ಹೊಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಪರ್ಸ್ನಲ್ಲಿ ಯಾವ ವಸ್ತುಗಳನ್ನ ನಾವು ಇಟ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಅಂತ ಆಗ್ತಾರೆ ಅಂತ ಕೇಳೋದಾದ್ರೆ, ಸಾಮಾನ್ಯವಾಗಿ ನೋಡಿ ನಾನು ನಿಮಗೆ ಇಲ್ಲಿ ಬೆಳ್ಳುಳ್ಳಿನ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿನ ಒಂದು ಗೆಡ್ಡೆನೂ ಸಹ, ಒಂದು ಗೆಡ್ಡೆನ ಹಣ ಆಕರ್ಷಣೆ ಆಗಲಿ ಅಂತ ಹೇಳಿ ಕೆಲವರು ಇಟ್ಕೊಂಡಿರ್ತಾರೆ. ಜೊತೆಗೆ ಲವಂಗನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ನಾವು ಕರಿತೀವಿ ಅಲ್ವಾ? ಹಾಗಾಗಿ ಲವಂಗನೂ ಸಹ ಎರಡು ಲವಂಗನ ಪಾಕೆಟ್ ಒಳಗೆ ಇಟ್ಕೊಂಡಿರ್ತಾರೆ. ಮತ್ತು ಮೆಣಸನ್ನು ಸಹ, ಅಂದರೆ ಮೆಣಸು ಶತ್ರುಗಳನ್ನ ಶತ್ರು ಬಾಧೆಯಿಂದ ನಮ್ಮನ್ನು ತಡೆಯುತ್ತೆ ಅಂತ ಹೇಳಿ ಸಾಮಾನ್ಯವಾಗಿ ಗೊತ್ತಿರೋರು ಈ ಮೆಣಸನ್ನು ಸಹ ಒಂದು ಏಳಾಗಿರ್ಬೋದು, ಒಂಬತ್ತಾಗಿರ್ಬೋದು, ಒಂದು ಪೇಪರ್ನಲ್ಲಿ ಹಾಕೊಂಡು ಇಟ್ಕೊಂಡಿರ್ತಾರೆ. ಮತ್ತು ಈ ನೋಡಿ ಈ ಈ ರೀತಿ ಇರುವಂತಹ ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲೂ ಸಹ ಅರಿಶಿನ ಈ ರೀತಿ ಗಂಟು ಕಟ್ಟಿ ಇಟ್ಕೊಂಡಿರ್ತಾರೆ. ಇದು ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕೆಲವರು ಚಕ್ಕೆನೂ ಸಹ ಇಟ್ಕೊಂಡಿರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಚಕ್ಕೆಯ ಒಂದು ತುಂಡನ್ನು ಸಹ ಇಟ್ಕೊಂಡಿರ್ತಾರೆ. ಆದರೆ ನೀವು ಮಾಡುವಂಥ ತಪ್ಪು ಇದೆ ಅಂತಲೇ ಹೇಳ್ಬೋದು. ನಮಗೆ ಧನ ಆಕರ್ಷಣೆ ಆಗಲಿ, ಮಾತೆ ಮಹಾಲಕ್ಷ್ಮಿ ಬರಲಿ ಅಂತ ಹೇಳಿ ನೀವು ಎಲ್ಲ ತಗೊಂಡು ಬಂದು ನೀವು ಇಟ್ಕೊಬಿಟ್ರೆ ಮಾತೆ ಮಹಾಲಕ್ಷ್ಮಿ ಖಂಡಿತ ಬರಲ್ಲ. ಇಲ್ಲಿ ನೆಗೆಟಿವ್ ಅಂಶನೇ ಎಲ್ಲ ಬಂದಿದೆ ಅಂತಲೇ ಇಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಇಷ್ಟು ವಸ್ತುಗಳಲ್ಲಿ ನಾವು ಒಂದು ವಸ್ತುವನ್ನು ಮಾತ್ರ ನಾವು ಇಟ್ಕೋಬೇಕಾಗುತ್ತೆ. ಪಾಕೆಟ್ನಲ್ಲಿ ನೀವು ಹಲವಾರು ವಸ್ತುಗಳನ್ನ ಇಟ್ಕೊಂಡಿರ್ತೀರ, ಆದರೆ ಪಾಕೆಟ್ನಲ್ಲಿ ನೀವು ನಿಮ್ಮ ನಿಮ್ಮ ಪಾಕೆಟ್ನಲ್ಲಿ ಹಣ ಇಟ್ಕೊಳ್ಳಿ. ಅಂದರೆ ನೀವು ಯಾವ ರೀತಿ ಹಣನ ಇಟ್ಕೋಬೇಕು ಅಂತಂದರೆ ಫಸ್ಟ್ ಸ್ಟಾರ್ಟಿಂಗು ಅಂದರೆ ಒಂದರ ನಂತರ ಒಂದು, ಒಂದರ ನಂತರ ಒಂದಾಗಿ ಹಣ ಇಟ್ಕೊಂಡಿರ್ತೀರ. ಅದರಲ್ಲಿ ಒಂದು ಲೆಕ್ಕಾಚಾರನೂ ಸಹ ಇರಲ್ಲ, ಆ ರೀತಿ ಇಟ್ಕೊಂಡು ಹೋಗಿರ್ತೀರ. ಆದರೆ ಅದು ಮಾಡುವಂಥ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಈಗ ನಾವು ಪರ್ಸ್ನಲ್ಲಿ ಆಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಿ ಆಗಿರ್ಬೋದು, ನಾವು ಹಣನ ಯಾವ ರೀತಿ ಜೋಡಣೆ ಮಾಡಿ ಇಟ್ಕೋಬೇಕು ಅಂತಂದರೆ, ಮೊದಲು ನಾವು ಸಾವಿರ ರೂಪಾಯಿ ಆದಮೇಲೆ ನಾವು ನೆಕ್ಸ್ಟು ನಾವು ಐನೂರು ರೂಪಾಯಿ ಇಟ್ಕೊಳ್ಳೋದಾಗಿರ್ಬೋದು, ಮತ್ತು ಮುನ್ನೂರು ರೂಪಾಯಿ ಇಟ್ಕೊಳ್ಳೋದಾಗಿರ್ಬೋದು, ಇನ್ನೂರು ರೂಪಾಯಿ ಇಟ್ಕೊಳ್ಳೋದಾಗಿರ್ಬೋದು, ನೂರು ರೂಪಾಯಿ ಇಟ್ಕೊಳ್ಳೋದಾಗಿರ್ಬೋದು, ಈ ರೀತಿ ಇಟ್ಕೋಬೇಕಾಗುತ್ತೆ. ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಹೆಚ್ಚಿನ ಸಂಖ್ಯೆಯಿಂದ ಬರುತ್ತಲ್ವ, ಆ ರೀತಿ ಅಮೌಂಟನ್ನ ನಾವು ಇಟ್ಕೋಬೇಕು. ಈಗ ಸಾವಿರ ರೂಪಾಯಿ ಆದರೆ ನೆಕ್ಸ್ಟು ಐನೂರು ರೂಪಾಯಿ, ನೆಕ್ಸ್ಟು ನೆಕ್ಸ್ಟು ಒಂದು ಮುನ್ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಇನ್ನೂರು ರೂಪಾಯಿ ಆಗಿರ್ಬೋದು, ಈ ರೀತಿ ಇಟ್ಕೋಬೇಕು. ಅಂದರೆ ಹೆಚ್ಚಿನ ಅಂಕೆಯಿಂದ ಕಡಿಮೆ ಅಂಕೆಗೆ ಹೋಗಬೇಕು. ಹೆಚ್ಚಿನ ಅಂಕೆಯಿಂದ ಕಡಿಮೆ ಅಂಕೆಗೆ ಹೋದಾಗ ಮಾತ್ರ ಅಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ಬೋದು. ಈಗ ನೀವು ಸಾಮಾನ್ಯವಾಗಿ ಕೆಲವರು ನೋಡೋದಾದರೆ ಕಡಿಮೆ ಅಂಕೆಯಿಂದ ಹೆಚ್ಚಿನ ಅಂಕೆ ತನಕ ಇಟ್ಕೋತಾರೆ. ಈಗ ಹತ್ತು ರೂಪಾಯಿ ಇಟ್ಕೊಂಡು ನೆಕ್ಸ್ಟ್ ಇಪ್ಪತ್ತು ರೂಪಾಯಿ ಇಟ್ಕೊಳ್ಳೋದು, ನೆಕ್ಸ್ಟು ಮೂವತ್ತು ರೂಪಾಯಿ, ನೆಕ್ಸ್ಟು ಐವತ್ತು, ನೆಕ್ಸ್ಟ್ ನೂರು, ಆಮೇಲೆ ಇನ್ನೂರು, ಮುನ್ನೂರು, ಈ ರೀತಿ ಇಟ್ಕೋತೀರ. ಆದರೆ ಕಡಿಮೆ ಅಂಕೆಯಿಂದ ಬರುವಂಥದ್ದನ್ನ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಹೆಚ್ಚಿನ ಅಂಕೆಯಿಂದ ಬರುವಂಥದ್ದನ್ನ ನೀವು ಇಟ್ ನೀವು ಜೋಡಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ಒಲಿತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ ನೀವು ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಇದೆಲ್ಲವನ್ನು ಇಟ್ಕೊಂಡೋದ್ರು ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ದೇವರ ಫೋಟೋ ಅಂದರೆ ದೇವರ ಒಂದು ಫೋಟೋನ ದಯವಿಟ್ಟು ಇಟ್ಕೊಳಕ್ಕೆ ಹೋಗಬೇಡಿ. ಕೆಲವರು ಮಾತೆ ಮಹಾಲಕ್ಷ್ಮಿಯ ಒಂದು ಚಿಕ್ಕದಾದಂಥ ಫೋಟೋನ ಪರ್ಸ್ನಲ್ಲಿ ಇಟ್ಕೊಂಡಿರ್ತಾರೆ. ಅದು ನೀವು ಮಾಡುವಂಥ ಒಂದು ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಏಕೆಂದರೆ ನೀವು ಪರ್ಸ್ನ ನೀವು ಹೊರಗಡೆ ಹೋದಾಗ ಬಂದಾಗೆಲ್ಲ ಪರ್ಸ್ನ ನಿಮ್ಮ ಜೊತೆ ಇಟ್ಕೊಂಡಿರ್ತೀರ. ಆ ಪರ್ಸ್ನಲ್ಲಿ ನೀವು ಕುತ್ಕೊಂಡಾಗ ನಿಂತ್ಕೊಂಡಾಗ ಎಲ್ಲ ಒಂದು ಆ ಒಂದು ಪಾಕೆಟ್ನ ನೀವು ಪ್ಯಾಂಟ್ ಹಿಂದೆ ಇಟ್ಕೊಂಡಿರ್ತೀರ. ಇಟ್ಕೊಂಡಾಗ ನೀವು ಕುತ್ಕೊಂಡಾಗ ಮಾತೆ ಮಹಾಲಕ್ಷ್ಮಿಗೆ ನೀವು ಅವಮಾನ ಮಾಡಿದಾಗುತ್ತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಯ ಫೋಟೋನ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಬೇಕಾದರೆ ನಿಮ್ಮ ಮನೇಲಿರುವಂಥ ಸದಸ್ಯರು ಅಂದರೆ ನಿಮ್ಮ ಹೆಂಡತಿ ಆಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ ಫೋಟೋ ಆಗಿರ್ಬೋದು, ಈ ರೀತಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೀವು ಕ್ರೆಡಿಟ್ ಕಾರ್ಡನ್ನ ದಯವಿಟ್ಟು ಇಟ್ಕೊಳಕ್ ಹೋಗ್ಬೇಡಿ. ಅಂದರೆ ಸಾಲ ಸಾಲ ಇರುತ್ತಲ್ವಾ, ಈಗ ಸಾಲ ಯಾರಿಗಾದ್ರು ಸಾಲನ ನಾವು ಇಸ್ಕೊಂಡಿರ್ತೀವಿ, ಆ ಲೆಕ್ಕಾಚಾರದ ಪತ್ರ ಇಟ್ಕೊಳ್ಳೋದಾಗಿರ್ಬೋದು, ಕರೆಂಟ್ ಬಿಲ್ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಯಾರಿಗಾದ್ರು ನಾವು ಸಾಲ ಇಸ್ಕೊ ಸಾಲನ ಕೊಡೋಕ್ಕೆ ಅಂತ ಹೋಗಿ ನಾವು ದುಡ್ಡು ಇಟ್ಕೊಂಡಿರ್ತೀವಿ ನೋಡಿ, ಆ ದುಡ್ಡನ್ನ ಇಟ್ಕೊಳ್ಳಿ. ಇಂಥದ್ನೆಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ. ಇಂಥದನ್ನ ಇಟ್ಕೊಳ್ಳೋದ್ರಿಂದನೇ ನಿಮಗೆ ನೆಗೆಟಿವ್ ಅಂಶ ಬರೋದು ಅಂತಲೇ ಹೇಳ್ಬೋದು. ಆದಷ್ಟು ನೀವು ಆದಷ್ಟು ನೀವು ಹಣ ಇಟ್ಕೊಳ್ಳಿ. ಮತ್ತು ಕೆಲವೊಂದು ಈ ರೀತಿ ಆಕರ್ಷಣೆ ಮಾಡುವಂಥ ವಸ್ತುಗಳನ್ನ ಅಂದರೆ ಪದಾರ್ಥಗಳನ್ನ ಇಟ್ಕೊಳ್ಳಿ. ಜೊತೆಗೆ ಎ ಟಿ ಎಮ್ ಕಾರ್ಡ್ ಇಟ್ಕೊಳ್ಳಿ. ಈ ರೀತಿ ಇರುವಂಥದ್ದನ್ನ ಇಟ್ಕೊಳ್ಳಿ. ಅಂದರೆ ಸಾಲದ ಹೊರೆಯಿಂದ ಮುಕ್ತಿನ ಹೊಂದಬೇಕು ಅಂತಂದರೆ ಆದಷ್ಟು ಪಾಕೆಟ್ನಲ್ಲಿ ನಾವು ಪಾಸಿಟಿವ್ ಎನರ್ಜಿ ಇರುವಂಥ ವಸ್ತುಗಳನ್ನ ಇಟ್ಕೋಬೇಕು ಹೊರತು ನೆಗೆಟಿವ್ ಅಂಶವನ್ನು ನಾವು ದೂರ ಇಡಬೇಕು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ನಾನು ಇವತ್ತಿನ ದಿನ ನಿಮ್ಗೆ ಇಲ್ಲಿ ಚಕ್ಕೆನ ತೋರಿಸ್ತಾ ಇದ್ದೀನಿ. ಈ ಚಕ್ಕೆನ ನೀವು ಒಂದೇ ಒಂದು ತುಂಡನ್ನ ತೆಗೆದುಕೊಳ್ಳಿ. ನೋಡಿ ನಾನು ಇಲ್ಲಿ ನಿಮಗೆ ಇಲ್ಲಿ ನೋಡಿ ಚಕ್ಕೆನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಚಕ್ಕೆ ಎಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಂದರೆ ಇದು ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇದರ ಒಂದು ಪೌಡರು ಅಂದರೆ ಈ ಚಕ್ಕೆನ ನಾವು ಮಿಕ್ಸಿಗೆ ಹಾಕಿ ನಾವು ಪೌಡರ್ ಮಾಡಿಕೊಂಡು ಈ ಪೌಡರ್ನ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಹೊಸ್ತಿಲಿಗೆ ನೀವು ಸ್ವಲ್ಪ ಪೌಡರ್ನ ಉದುರಿಸಿ ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದಲೂ ಸಹ ಮಾತೆ ಮಹಾಲಕ್ಷ್ಮಿ ನಿಮಗೆ ತುಂಬ ಸುಲಭವಾಗಿ ಒಲಿತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ನೋಡಿ ಚಕ್ಕೆ ಪೌಡರು ಅಂದರೆ ನಿಮಗೆ ಚಕ್ಕೆ ಮನೇಲಿದ್ದರೆ ಚಕ್ಕೆ ಪೌಡರ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇದಕ್ಕೆ ಸಿಲಿಕಾನ್ ಪೌಡರ್ ಅಂತಲೂ ಸಹ ಕರಿತೀವಿ. ಇದು ನಿಮಗೆ ಗದ್ದಿಗೆ ಅಂಗಡಿಗಳಾಗಿರ್ಬೋದು, ಇಲ್ಲ ದಿನಸಿ ಸಾಮಾನುಗಳನ್ನೆಲ್ಲ ಮಾರ್ತಾರೆ ನೋಡಿ, ಅಂತಹ ಅಂಗಡಿಗಳಲ್ಲೂ ಸಹ ಈ ಒಂದು ಚಕ್ಕೆಯ ಪೌಡರು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಈ ಚಕ್ಕೆಯಿಂದ ಪೌಡರ್ನ ಮಾಡಿಕೊಂಡು ಈ ಒಂದು ಪೌಡರ್ನ ನೀವು ಇಲ್ಲ ಪೌಡರ್ನಾದ್ರು ತಗೊಳ್ಳಿ, ಇಲ್ಲ ಈ ಚಕ್ಕೆಯಿಂದನೇ ಮಾಡ್ಕೊಳ್ಳಿ, ಎರಡರಲ್ಲಿ ಯಾವುದಾದ್ರು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ಪೇಪರ್ಗೆ ಹಾಕಿ ನೀವು ಕಟ್ಕೊಳ್ಳಿ. ಒಂದು ಪೇಪರ್ಗೆ ಒಂದು ಇಷ್ಟೇ ಇಷ್ಟು ಹಾಕೊಂಡು ಒಂದು ಅಂದರೆ ಒಂದು ಚಿಡಿ ಅಂದರೆ ಒಂದು ಇಷ್ಟು ಹಾಕೊಳ್ಳಿ, ಒಂದಿಷ್ಟು ಪೌ ಪೌಡರ್ನ ಒಂದು ಪೇಪರ್ಗೆ ಹಾಕ್ಕೊಂಡು ನೀವು ಕಟ್ಟಿ ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಪರ್ಸ್ನಲ್ಲಿ ಹಣ ಇಟ್ಟಿರ್ತೀರಲ್ವ, ಆ ಸೆಂಟ್ರಲ್ಲಿ ನೀವು ಇಟ್ಕೊಳ್ಳಿ. ನೀವು ಬೇಕಾದರೆ ಈ ಚಕ್ಕೆನೂ ಸಹ ನೀವು ಇಟ್ಕೋಬೋದು. ಆದರೆ ಚಕ್ಕೆನ ನೀವು ಇಟ್ಕೊಳ್ಳೋದ್ರಿಂದ ಇದು ಸ್ವಲ್ಪ ರಫ್ ಆಗಿರುತ್ತಲ್ವ, ಈ ರಫ್ ಆಗಿರೋದು ನಿಮಗೆ ಲೋಟಿಗೆ ನೀವು ಇದು ಅಂಟಿ ಅಂಟಿ ಲೋಟು ಕಿತ್ತೋಗುವಂತಹ ಚಾನ್ಸಸ್ ಇರುತ್ತೆ, ಇಲ್ಲ ಪಾಕೆಟೇ ಒಂದು ಅರ್ಧೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಕ್ಕೆನೇ ಇಟ್ಕೊಳ್ಳೋಕೆ ಹೋಗಬೇಡಿ. ಇದನ್ನ ಮಾಡಿದಂತಹ ಪೌಡರ್ನ ನೀವು ಇಟ್ಕೊಳ್ಳೋದ್ರಿಂದ ಇದು ಮಾತೆ ಮಹಾಲಕ್ಷ್ಮಿ ಆಕರ್ಷಿತಳಾಗ್ತಾಳೆ, ಮಾತೆ ಮಹಾಲಕ್ಷ್ಮಿ ಸುಲಭವಾಗಿ ನಿಮಗೆ ಅನುಗ್ರಹಿಸ್ತಾರೆ, ಮಾತೆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ನಿಮ್ಮ ಪರ್ಸ್ಗೆ ಬಂದು ಸೇರ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಣ ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ ಅಂತ ಅನ್ನೋದು ಸಹ ಇದರಿಂದ ತಪ್ಪುತ್ತೆ ಅಂತಲೇ ಹೇಳ್ಬೋದು. ನೀವು ದುಡ್ದಂಥ ದುಡ್ಡು ಇದ್ರ ಕೈಯಲ್ಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನೇ ನಿಮಗೆ ಒಲಿದು ಬಂದಾಗ ಅಲ್ಲಿ ನಿಮಗೆ ಹಣದ ಕೊರತೆ ಇರುತ್ತಾ, ಸಾಲದ ಹೊರೆ ಇರುತ್ತಾ? ಖಂಡಿತ ಇರಲ್ಲ. ಮಾತೆ ಮಹಾಲಕ್ಷ್ಮಿನೇ ನಮ್ಮ ಪರ ಆದರು ಅಂತಂದಾಗ ನಮಗೆ ಯಾವುದೇ ಒಂದು ಸಮಸ್ಯೆನೂ ಸಹ ಇರಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಈ ಪುಡಿಯನ್ನು ನಾವು ಈ ಒಂದು ಪೌಡರ್ನ ನಾವು ಒಂದು ಒಂದು ಹಾಳೆಯಲ್ಲಿ ಹಾಕ್ಕೊಂಡು ನಾವು ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ. ಇದು ಹಣವನ್ನು ಮ್ಯಾಗ್ನೆಟ್ ಅಂತ ಎಳೆಯುವಂಥ ಒಂದು ಶಕ್ತಿ ಈ ಒಂದು ಚಕ್ಕೆಗೆ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ಚಕ್ಕೆನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಈ ಚಿ ತಂತ್ರ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೋಬೋದು. ಇದನ್ನ ಮಾಡೋದ್ರಿಂದ ನಿಮಗೆ ಸದಾ ಕಾಲ ನಿಮ್ಮ ಕೈಯಲ್ಲಿ ದುಡ್ಡು ಉಳಿಯುತ್ತೆ. ಜೊತೆಗೆ ಹಣ ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ ಅನ್ನೋದು ತಪ್ಪುತ್ತೆ. ಮತ್ತು ನೀವು ದುಡ್ದಂಥ ದುಡ್ಡೆಲ್ಲ ದುಡ್ಡೆಲ್ಲವೂ ಸಹ ಉಳಿಯುತ್ತೆ. ನಿಮ್ಮ ಹತ್ರ ಹಣದ ಹರಿವು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಜೊತೆಗೆ ಇದನ್ನ ನೀವು ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಸಾಲದ ಹೊರೆಯಿಂದ ನಿಮಗೆ ಮುಕ್ತಿ ಸಿಗ್ತೀರಾ ಅಂತಲೇ ಹೇಳ್ಬೋದು. ಹಣ ಆಕರ್ಷಣೆಯಾಗುತ್ತೆ, ಮಹಾಲಕ್ಷ್ಮಿಯ ಒಂದು ದಯೆ ನಿಮಗೆ ಸಿಗುತ್ತೆ, ಆಶೀರ್ವಾದ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈ ಚಕ್ಕೆನ ಬಳಸ್ಕೊಂಡು ನಾವು ಯಾವ ರೀತಿ ಇದೊಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಹಣನ ನಾವು ಸಾಕಷ್ಟು ರೀತಿಯಲ್ಲಿ ನಮಗೆ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಇದು ಹಣನ ಮ್ಯಾಗ್ನೆಟ್ ಅಂತ ಎಳೆಯುವಂಥ ಶಕ್ತಿ ಈ ಒಂದು ಚಕ್ಕೆಗೆ, ಅಂದರೆ ಈ ಒಂದು ಚಕ್ಕೆಯ ಪೌಡರ್ಗೆ ಇದೆ ಅಂತಲೇ ಹೇಳ್ಬೋದು. ಸಿಲಿಕಾನ್ ಪೌಡರ್ ಅಂತ ಹೇಳಿ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ಮತ್ತು ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ, ತರಿಸ್ಕೊಳ್ಳಿ. ನಾನು ಸಹ ಇದನ್ನ ತರಿಸ್ಕೊಂಡಿದ್ದೆ, ಈಗ ಖಾಲಿಯಾಗಿದೆ, ನಾನು ಸಹ ತರಿಸ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಾನು ಸಹ ನಾಳೆ ಮಾಡ್ತೀನಿ. ನಂಬಿಕೆ ಇಟ್ಟು ನೀವು ಯಾವುದೇ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ನಾನು ಪ್ರತಿಯೊಬ್ಬರು ನಿಮಗೆ ನಾನು ಹೇಳೋದಿದ್ದೇನೆ, ನೀವು ಯಾವುದೇ ಒಂದು ತಂತ್ರ ಪರಿಹಾರನ ಮಾಡಿದ್ರೂ ಸಹ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ನಂಬಿಕೆ ಇಟ್ಟು ನೀವು ಮಾಡೋದ್ರಿಂದ ಮಾತ್ರ ಇದು ನಿಮಗೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಹಣವನ್ನು ಮ್ಯಾಗ್ನೆಟ್ ಅಂತ ಎಳೀಬೇಕು ಅಂತಂದರೆ ಈ ಒಂದು ಚಕ್ಕೆಯ ಪೌಡರ್ನ ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಒಂದು ಪೇಪರ್ಗೆ ಹಾಕಿ ಇಟ್ಕೊಳ್ಳೋದ್ರಿಂದ ಮಾತ್ರನೇ ಮಾತೆ ಮಹಾಲಕ್ಷ್ಮಿ ಆ ಒಂದು ಅಂದರೆ ಚಕ್ಕೆಯ ಪೌಡರ್ನ ಸುವಾಸನೆಯಿನ್ ಸುವಾಸನೆಗೆ ಅವರು ಸೋತು ನಿಮ್ಮ ಹತ್ರ ಅಂದರೆ ಹಣ ಆಕರ್ಷಣೆ ಆಗುತ್ತೆ, ನಿಮ್ಮ ಹತ್ರ ಬರ್ತಾರೆ ಅವರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಏಕೆಂದರೆ ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ಚಕ್ಕೆಗೆ ಇದೆ ಅಂತಲೇ ಹೇಳ್ಬೋದು. ಇದರಿಂದ ಹಣದ ಹರಿವು ಹೆಚ್ಚಾಗುತ್ತೆ, ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತೆ, ಹಲವಾರು ರೀತಿಯಿಂದ ಹಣ ನಿಮ್ಮನ್ನು ಬಂದು ಸೇರುತ್ತೆ. ನೀವು ಈ ಈ ರೀತಿ ಖರ್ಚು ಈಗ ಖರ್ಚು ಮಾಡಿದ್ರಿ, ಆಗಲೇ ಇನ್ನೊಂದು ಒಂದೊಂದು ಹತ್ತು ನಿಮಿಷ ಐದು ನಿಮಿಷದೊಳಗೇ ಬೇರೆ ಕ ಬೇರೆ ಕಡೆಯಿಂದ ನಿಮಗೆ ಹಣ ಬರುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಹಣ ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ ಅನ್ನೋದು ಸಹ ಅದು ತಪ್ಪುತ್ತೆ. ದುಡ್ದನ್ನಂತೆ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಅಭಿವೃದ್ಧಿ ಕಾಣ್ತೀರಾ, ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ನೀವು ಹದಿನೈದು ಒಂದು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಇದನ್ನ ಮಾಡ್ಕೋಬೇಕಾದ್ರೆ ನೀವು ಇದನ್ನ ಒಂದು ಆ ಪೌಡರ್ನ ಒಂದು ಪೇಪರ್ನಲ್ಲಿ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ಅದನ್ನು ನೀವು ನಿಮ್ಮ ಪರ್ಸ್ನಲ್ಲಿ ಸಣ್ಣ ಮಾಡಿಕೊಂಡು ಇಟ್ಕೊಳ್ಳಿ. ಆದಷ್ಟು ಪರ್ಸ್ನಲ್ಲಿ ನೆಗೆಟಿವ್ ಅಂಶಗಳನ್ನೆಲ್ಲ ದೂರ ಇಟ್ಟು ಬರೀ ಅದರಲ್ಲಿ ಹಣ ಇರಬೇಕು, ಮತ್ತು ಎ ಟಿ ಎಮ್ ಕಾರ್ಡ್ ಇರಬೇಕು, ಮತ್ತು ಈ ರೀತಿ ಹಣ ಆಕರ್ಷಣೆ ಮಾಡುವಂತಹ ಈ ಒಂದು ಪೌಡರ್ನ ಇಟ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಇದನ್ನ ಇಟ್ಕೊಂಡ ನಂತರ ನಿಮಗೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮತ್ತು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿ, ಮನುಷ್ಯನಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರನೇ ತಿಳಿಸ್ಕೊಟ್ಟಿರುವಂತಹ ತಂತ್ರ ಪರಿಹಾರಗಳು ಇವು. ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಇರುವಂತಹ ಪರಿಹಾರಗಳು ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ನಾವು ಒಂದು ರೂಪಾಯಿನಾದ್ರು ಖರ್ಚು ಮಾಡಬೇಕಾ? ಇಲ್ಲ. ಮನೇಲೇ ಇರುವಂತಹ ಮಸಾಲೆ ಪದಾರ್ಥದಲ್ಲಿರುವಂತಹ ಚಕ್ಕೆನ ಬಳಸ್ಕೊಂಡು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸದಾಕಾಲ ನಮ್ಮಲ್ಲ ನಮ್ಮ ಹತ್ರ ಇರ್ತಾಳೆ. ಹಣ ಅನ್ನೋದು ನಮಗೆ ಸದಾಕಾಲ ಆಕರ್ಷಣೆ ಆಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ, ಸಾಲದ ಹೊರೆಯಿಂದ ನಮಗೆ ಮುಕ್ತಿ ಸಿಗುತ್ತೆ, ಹಲವಾರು ರೀತಿಯಲ್ಲಿ ನಮಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಒಂದು ಸಲ ನಂಬಿಕೆ ಇಟ್ಟು ನೀವು ಮಾಡ್ಕೊಂಡು ನೋಡಿ. ನಾನು ಪ್ರತಿಯೊಬ್ಬರಿಗೂ ಸಹ, ನನ್ನ ಎಲ್ಲ ಫ್ಯಾಮಿಲಿಯವ್ರಿಗೂ ಸಹ, ನಾನು ಪ್ರತಿಯೊಬ್ಬರಿಗೂ ಸಹ ಹೇಳೋದು ಇಷ್ಟೇ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಅಲ್ಲಿ ನಮಗೆ ನಂಬಿಕೆ, ಭಕ್ತಿ, ಶ್ರದ್ಧೆನೇ ಮುಖ್ಯ. ನಂಬಿಕೆ ಇಟ್ಟು ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಮಾತ್ರ ಈ ಒಂದು ಪರಿಹಾರಗಳು ಫಲಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ಒಂದು ನಂಬಿಕೆನ ಇಟ್ಕೊಂಡು ನೀವು ಮಾಡಿ ನೋಡಿ, ಇದು ಎಷ್ಟರ ಒಳ್ಳೆಯ ಫಲ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ಮಾಡಿ ನೋಡಿ, ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀನಿ. ಇಷ್ಟ ಆಗಲೇಬೇಕು, ಯಾಕೆಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅಂತಂದರೆ, ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳ್ಕೋಬೇಕು ಅಂತ ಅಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿದ್ರೆ ಮಾತ್ರನೇ ಸಾಧ್ಯ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಜೊತೆಗೆ ಲೈಫಲ್ಲಿ ಎಲ್ಲರೂ ಸಹ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಪ್ರತಿಯೊಬ್ಬರು ಸಹ ಇದನ್ನ ಮಾಡಿ, ನಾನು ಸಹ ಇದನ್ನ ಮಾಡ್ತೀನಿ. ಯಾವ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವೇ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ನಾನು ಬರ್ತೀನಿ. ಅಲ್ಲಿ ತನಕ bye bye, take care friends.